ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸಂಗೀತ. ಫ್ರೆಂಡ್ಸ್, ಇವತ್ತು ಹೆಸರು ಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ಸೊ ಆ ರೆಸಿಪಿ ಕೂಡ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ. ಮಿಸ್ ಮಾಡದೆ ರೆಸಿಪಿನ ಕಂಪ್ಲೀಟಾಗಿ ನೋಡಿ. ಸಿಂಪಲಾಗಿರುತ್ತೆ, ಸೂಪರ್ ಟೇಸ್ಟಿಯಾಗಿರುತ್ತೆ. ಸೊ ಅದಕ್ಕಿಂತ ಮುಂಚೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಸೊ ಈಗ ಮೊದಲಿಗೆ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಸೊ ನಾನು ಈ ಬೌಲಲ್ಲಿ ಏನು ತೋರಿಸ್ತಿದ್ದೀನಿ, ಆ ಬೌಲಲ್ಲಿ 3/4 ಕಪ್ಪಾಗಷ್ಟು ಹೆಸರು ಬೇಳೆ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿವರೆಗೂ ಸ್ವಲ್ಪ ಹುರ್ಕೊಬೇಕು ಅಷ್ಟೇ. ಸೊ ಏನು ಕೂಡ ಹಾಕ್ತೇನೆ, ಬರೀ ಜಸ್ಟ್ ಹಾಗೆ ಫ್ರೈ ಮಾಡ್ಕೋಬೇಕು. ಸೊ ಈಗ ಫ್ರೈ ಮಾಡಿದಾಗಿದೆ, ಈ ಹದದಲ್ಲಿದ್ದರೆ ಸಾಕು. ಸೊ ಇದನ್ನು ಒಂದು ಪಾತ್ರೆಗೆ ತಗೊಂಡಿದ್ದೀನಿ. ಸೊ ಇದನ್ನು ನೀಟಾಗಿ ಒಂದು 2-3 ಸಲ, 2 ಸಲ ತೊಳ್ಕೊ ಬಂದಿದ್ದೀನಿ. ಸೊ ತೊಳೆದಿರೋದನ್ನು ಈಗ ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಸೊ ಈಗ ಏನು ನಾನು ತೋರಿಸಿದ್ದೆ ಅಲ್ವಾ ಬೌಲಲ್ಲಿ, ಆ ಬೌಲಲ್ಲಿ ಒಂದು 2 ಕಪ್ ಆಗೋಷ್ಟು ನೀರು ಹಾಕ್ತಾಯಿದ್ದೀನಿ. ಸೊ ಅದನ್ನು ಬೇಯಿಸ್ಕೊಳ್ಳಿಕ್ಕೆ ಜಾಸ್ತಿ ನೀರಾಗ್ಬಿಟ್ರೆ ಫುಲ್ ಗಂಜಿ ಥರ ಆಗೋಗುತ್ತೆ. ಸೊ 2 ಕಪ್ಪು ಸಾಕಾಗುತ್ತೆ. 3/4 ಕಪ್ಪು ಹೆಸರು ಬೇಳೆಗೆ 2 ಕಪ್ಪು ನೀರು ಹಾಕಿಬಿಟ್ಟು ಅದನ್ನು ಲಿಡ್ನ ಕ್ಲೋಸ್ ಮಾಡಿ ಒಂದು 4 ವಿಸಲ್ ಕೂಗಿಸ್ಕೊತೀನಿ. 3ರಿಂದ 4 ವಿಸಲ್ ಆದರೆ ಸಾಕು. ಸೊ ನಾನು 4 ವಿಸಲ್ ಹಾಕಿಸ್ಕೊಂಡೆ. ಸೊ ಅದು ಕುಕ್ಕರು ವಿಸಲ್ ಬರೋಷ್ಟರೊಳಗಡೆ ಬೆಲ್ಲ ಕರಗಿಸ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ. ಇದು ಬೆಲ್ಲ ಯಾಕೆ ಈ ಥರ ಕಾಣಿಸ್ತಿದೆ ಅಂದ್ಕೊಂಡ್ರೆ, ಇದು ನಾನು ಷಷ್ಠಿಲಿ ಬೆಲ್ಲದ ಆರತಿ ಮಾಡಿದ್ದೆ ಅಲ್ವಾ, ಸೊ ಅದರದ್ದು ದೀಪ ಹಚ್ಚಿದ್ನಲ್ಲ ಅದು. ಸೊ ಸ್ವೀಟೇ ಮಾಡಿರಲಿಲ್ಲ, ಹಾಗಾಗಿ ಇದನ್ನು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಈ ಥರ ಕಪ್ಪು ಕಾಣಿಸ್ತಿದೆ ಅಷ್ಟೇ. ಅದು ಎಣ್ಣೆ ಎಣ್ಣೆ ಇರೋದು, ತುಪ್ಪ ದೀಪ ಹಚ್ಚಿದ್ನಲ್ಲ, ಸೊ ಹಾಗಾಗಿ ಆ ಥರ ಕಾಣಿಸ್ಕೊಂಡಿದೆ. ಸೊ ಪಾಕ ಏನು ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ನೀರು ಹಾಕ್ಬಿಟ್ಟು ಕರಗಿಸ್ಕೊಂಡ್ರೆ ಸಾಕು. ನೋಡಿ, ಹೆಸರುಬೇಳೆ ತುಂಬ ಚೆನ್ನಾಗಿ ಬೆಂದಿದೆ. ಸೊ ಈ ಥರ ಮುಟ್ಟಿದ್ರೆ ಈ ಥರ ಬೆಂದೋಗಬೇಕು. ಸೊ ಇಷ್ಟಾಗಿದೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಬೆಲ್ಲ ಏನು ಕರಗಿಸಿ ಇಟ್ಕೊಂಡಿದ್ದೀನಿ ಅದೆಲ್ಲವೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಾನು ಚಿಕ್ಕ ಚಿಕ್ಕದು 2 ಅಚ್ಚು ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ಸ್ವೀಟ್ ಕರೆಕ್ಟಾಯಿತು. 2 ಅಚ್ಚು ಸ್ವೀಟು ಕಡಿಮೆ ಇರುತ್ತೆ ಅಲ್ವಾ ಸಣ್ಣ ಅಚ್ಚದು, ಸೊ ಹಾಗಾಗಿ ಕರೆಕ್ಟಾಯಿತು. ಸೊ ಎಲ್ಲವೂ ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ಕುದಿಲಿಕ್ಕೆ ಇಟ್ಕೋತೀನಿ. ನಾನು ಆಲ್ರೆಡಿ ಒಂದು ತೆಂಗಿನಕಾಯಿ ಪೂರ್ತಿ ಹಾಲು ತೆಗೆದಿಟ್ಕೊಂಡಿದ್ದೀನಿ, ತೆಂಗಿನ ಹಾಲು ಇದು.
ಸೊ ಮಾಮೂಲಿ ಹಾಲಲ್ಲ, ಹಸಿ ಹಾಲಲ್ಲ, ತೆಂಗಿನ ಹಾಲನ್ನು ಯೂಸ್ ಮಾಡ್ತಾಯಿದ್ದೀನಿ. ಈ ಕಪ್ಪಲ್ಲಿ ಫಸ್ಟು ಮೊದಲಿಗೆ ಒಂದು ಬೌಲಷ್ಟು ಯೂಸ್ ಮಾಡಿದೆ, ಅದಾದಮೇಲೆ ಪೂರ್ತಿಯಾಗಿ ತೊಗೊಂಡೆ. ಸೊ ಅದನ್ನು ಕುದೀಲಿಕ್ಕೆ ಇಟ್ಕೊಂಡು ಗೋಡಂಬಿ, ದ್ರಾಕ್ಷಿ ಎಲ್ಲವೂ ಕೂಡ ತುಪ್ಪದಲ್ಲಿ ಕರೆದು ಇವಾಗ ಹಾಕೋತಾ ಇದ್ದೀನಿ. ಸೊ ಡ್ರೈ ಫ್ರೂಟ್ಸು ಬಾದಾಮಿ ಆಗಿರ್ಬೋದು, ಗೋಡಂಬಿ ಆಗಿರ್ಬೋದು, ದ್ರಾಕ್ಷಿ ಆಗಿರ್ಬೋದು, ಏನು ಬೇಕಿದ್ದರೂ ಕೂಡ ಹಾಕೋಬೋದು. ಅದಾದಮೇಲೆ ಏಲಕ್ಕಿನ ಪುಡಿ ಮಾಡಿಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ಇದು ಫೈನಲ್ ಟಚ್ಚಾಗಿ ಕೊಬ್ಬರಿನ ತುರಿದು ಸೇರಿಸ್ತಾ ಇದ್ದೀನಿ. ಒಳ್ಳೆ ಫ್ಲೇವರ್ ಬರುತ್ತೆ, ಹಾಗೆ ಟೇಸ್ಟು ಕೂಡ ಕಂಪ್ಲೀಟಾಗಿ ಚೇಂಜ್ ಆಗುತ್ತೆ. ಕೊಬ್ಬರಿ ಹಾಕಿದ ತಕ್ಷಣ ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಒಂದು ವೇಳೆ ಕೊಬ್ಬರಿ ಇಲ್ಲಾಂದರೆ ಹಸಿ ಕಾಯಿ ತುರಿನೂ ಕೂಡ ಹಾಕೋಬೋದು, ಬಟ್ ಕೊಬ್ಬರಿ ಹಾಕೋದ್ರಿಂದ ಟೇಸ್ಟು ಸೂಪರಾಗಿರುತ್ತೆ. ಸೊ ಹಾಗಾಗಿ ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ಇದೆಲ್ಲವೂ ಕೂಡ ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಇದನ್ನು ಒಂದು ಕುದಿ ಬರ್ಸ್ಕೊತೀನಿ ಅಷ್ಟೇ. ಕೊಬ್ಬರಿ ಹಾಕಿರೋದಲ್ವ, ಹಾಗಾಗಿ ಒಂದು ಪಿಂಚಷ್ಟು, ಅಂದರೆ ಒಂದು ಚಿಟಿಕೆಯಷ್ಟು ಸಾಲ್ಟನ್ನು ಸೇರಿಸ್ತಾ ಇದ್ದೀನಿ, ಪುಡಿ ಉಪ್ಪನ್ನು. ಸೊ ಸ್ವೀಟು ಬ್ಯಾಲೆನ್ಸ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಕರೆಕ್ಟ್ ಆಯ್ತು. ಇವಾಗ ಈಗ ಸರ್ವ್ ಮಾಡ್ತಾಯಿದ್ದೀನಿ. ಸೂಪರ್ ಟೇಸ್ಟಿಯಾಗಿರುವಂತಹ ಹೆಸರುಬೇಳೆ ಪಾಯಸ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಒಮ್ಮೆ ಟ್ರೈ ಮಾಡಿ ನೋಡಿ. ಮತ್ತು ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ರೆಸಿಪಿನ ಇಲ್ಲೇ ಎಂಡ್ ಮಾಡ್ತಾ ನಾನು ನಿಮಗೆ ಹೊಸ ಲಾಗ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care and bye bye.